ಹಾಯ್, ಹಲೋ, ನಮಸ್ತೆ. CATS EYE channel ಕಡೆಯಿಂದ ನಮಸ್ಕಾರಗಳು ಸ್ನೇಹಿತರೆ. ಇಂದು ಆ್ಯಂಟಿಗಾ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ಬಾಂಗ್ಲಾದೇಶ್ ನಡುವೆ ನಡೆದ ಸೂಪರ್ ಏಟ್ನ ಭಾರತದ ಎರಡನೇ ಪಂದ್ಯದಲ್ಲಿ ಭಾರತ ಭರ್ಜರಿ ಐವತ್ತು ರನ್ಗಳ ಜಯ ಸಾಧಿಸಿದೆ. ಈ ಮೂಲಕ ಭಾರತ ಆಡಿದ ಐದು ಪಂದ್ಯದಲ್ಲಿ ಐದಕ್ಕೆ ಐದು ಜಯ ಸಾಧಿಸಿದಂತಾಗಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಬಾಂಗ್ಲಾದೇಶ ಫೀಲ್ಡಿಂಗ್ ಆಯ್ದುಕೊಂಡಿತು. ಬ್ಯಾಟಿಂಗಿಗೆ ಇಳಿದ ಭಾರತ ತಂಡವು ನಿಗದಿತ ಇಪ್ಪತ್ತು ಓವರುಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತಾರು ರನ್ಗಳನ್ನು ಗಳಿಸಿತು. ಆರಂಭಿಕ ಆಟಗಾರರಾದ ರೋಹಿತ್ ಮತ್ತು ಕೊಹ್ಲಿ ಉತ್ತಮ ಸ್ಟಾರ್ಟ್ ಏನೋ ಕೊಟ್ಟರು. ಆದರೆ ರೋಹಿತ್ ರವರು ಒಂದು ಸಿಕ್ಸ್, ಮೂರು ಬೌಂಡರಿಯೊಂದಿಗೆ ಹನ್ನೊಂದು ಬಾಲಿಗೆ ಇಪ್ಪತ್ತ್ಮೂರು ರನ್ ಗಳಿಸಿ ತಮ್ಮ ವಿಕೆಟ್ ಒಪ್ಪಿಸಿದರು. ನಂತರ ಅಂಕಣಕ್ಕೆ ಇಳಿದ ರಿಷಬ್ ಪಂತ್ ಕೊಹ್ಲಿಯವರ ಜೊತೆಗೂಡಿ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ನೀಡುತ್ತಿದ್ದಂತೆ ಕೊಹ್ಲಿರವರು ಮೂರು ಸಿಕ್ಸ್, ಒಂದು ಬೌಂಡರಿಯೊಂದಿಗೆ ಮೂವತ್ತೇಳು ರನ್ನನ್ನು ಸಿಡಿಸಿ ಬೋಲ್ಡ್ ಆದರು. ನಂತರ ಬಂದ ಸೂರ್ಯಕುಮಾರ್ ಯಾದವ್ ತಮ್ಮ ಮೊದಲ ಬಾಲಿಗೆ ಸೂಪರ್ ಸಿಕ್ಸ್ ಹೊಡೆದು ಎರಡನೇ ಬಾಲಿಗೆ ಔಟಾದರು. ಇತ್ತ ತಮ್ಮ ಉತ್ತಮ ಪ್ರದರ್ಶನ ನೀಡುತ್ತಿದ್ದ ರಿಷಬ್ ಪಂತ್ ರವರು ಇಪ್ಪತ್ನಾಲ್ಕು ಬಾಲ್ಗೆ ಎರಡು ಸಿಕ್ಸ್, ನಾಲ್ಕು ಬೌಂಡರಿ ಸಿಡಿಸುವುದರ ಮೂಲಕ ಮೂವತ್ತಾರು ರನ್ಗಳನ್ನು ಗಳಿಸಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಶಿವಮ್ ದುಬೆ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಮೂವತ್ತ್ನಾಲ್ಕು ರನ್ಗಳನ್ನು ಗಳಿಸಿ ಇದರಲ್ಲಿ ಭರ್ಜರಿ ಮೂರು ಸಿಕ್ಸ್ ಒಳಗೊಂಡಿತು. ಹಾರ್ದಿಕ್ ಪಾಂಡ್ಯ ಅಜೇಯ ಅರ್ಧಶತಕವನ್ನು ಇಪ್ಪತ್ತೇಳು ಬಾಲ್ಗಳಿಗೆ ಸಿಡಿಸಿದರು. ಇದರಲ್ಲಿ ಮೂರು ಸಿಕ್ಸ್, ನಾಲ್ಕು ಬೌಂಡರಿ ಶಾಮೀಲಾಗಿತ್ತು. ಅಕ್ಷರ್ ಪಟೇಲ್ ಐದು ಬಾಲಿಗೆ ಮೂರು ರನ್ ಗಳಿಸಿದರು. ಒಟ್ಟಾರೆಯಾಗಿ ಭಾರತವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತಾರು ರನ್ ಕಲೆ ಹಾಕಿತು. ನಂತರ ಬ್ಯಾಟಿಂಗ್ಗೆ ಇಳಿದ ಬಾಂಗ್ಲಾದೇಶ್ ತಂಡ ಎಂಟು ವಿಕೆಟ್ ಕಳೆದುಕೊಂಡು ಕೇವಲ ನೂರ ನಲವತ್ತಾರು ರನ್ನನ್ನು ಗಳಿಸಿತು. ಭಾರತ ಪರ ಕುಲ್ದೀಪ್ ಯಾದವ್ ನಾಲ್ಕು ಓವರ್ ಕೇವಲ ಹತ್ತೊಂಬತ್ತು ರನ್ ನೀಡುವುದರ ಮೂಲಕ ಮೂರು ವಿಕೆಟನ್ನು ಕಬಳಿಸಿದರು. ಅರ್ಷದೀಪ್ ಸಿಂಗ್ ನಾಲ್ಕು ಓವರ್ ಮೂವತ್ತು ರನ್, ಮೂರು ವಿಕೆಟ್. ಬೂಮ್ರಾ ನಾಲ್ಕು ಓವರ್ ಕೇವಲ ಹದಿಮೂರು ರನ್, ಎರಡು ವಿಕೆಟ್. ಅಕ್ಷರ್ ಪಟೇಲ್ ಎರಡು ಓವರ್ ಇಪ್ಪತ್ತಾರು ರನ್ ಹಾಗೂ ಇಂದಿನ man of the match Hardik Pandya ಮೂರು ಓವರ್ ಮೂವತ್ತೆರಡು ರನ್, ಒಂದು ವಿಕೆಟನ್ನು ಪಡೆಯುವುದರ ಮೂಲಕ ಬಾಂಗ್ಲಾದೇಶ್ ತಂಡವನ್ನು ಕೇವಲ ನೂರ ನಲವತ್ತಾರು ರನ್ಗಳಿಗೆ ಸೀಮಿತಗೊಳಿಸಿ ಭರ್ಜರಿ ಐವತ್ತು ರನ್ಗಳ ಜಯ ಸಾಧಿಸಿತು. ಸ್ನೇಹಿತರೆ, ನಮ್ಮ ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.